11:45ರಿಂದ 12 ಗಂಟೆಗೆ ದನ ಕಳ್ತನ ಮಾಡವ್ರೆ. ಈ ದನ ಕಳ್ತನ ಮಾಡಿ KG ಟೆಂಪಲ್ಗೆ ಮಾರಾಟಕ್ಕೆ ಎಳ್ಕೊಂಡು ಹೋಗವ್ರೆ. ಅಂದರೆ ಬೇರೆ ಬಾಡಿಗೆಗೆ ಟೆಂಪೋ ಮಾಡಿ KG ಟೆಂಪಲ್ಗೆ ತಗೊಂಡೋಗಿ ಅಲ್ಲಿ ಕಡಿಮೆ ಬೆಲೆಗೆ 43,000 ರೂಪಾಯಿಗೆ ಇವು ಮಾರವ್ರೆ. ಇವರು ರಾತ್ರಿ 11:45 12 ಗಂಟೆಗೆ ಎಚ್ಚರಿಕೆವಾಗಿ ನೋಡ್ಕೊಂಡಾಗ ದನ ಇರಲಿಲ್ಲ. ಆ ದನಗಳಿಲ್ಲ ಅಂತಂತ ಬಂದಾಗ ಊರು ಜನ ಎಲ್ಲ ಕರೆದು ಸ್ವಲ್ಪ ಚರ್ಚೆ ಮಾಡಿದಾಗ ಆಮೇಲೆ ಕರೆಂಟ್ ಬೇರೆ ತೆಗೆದ್ಬಿಟ್ಟವ್ರೆ. ಫಸ್ಟ್ ಲೈನ್ ತೆಗೆದವ್ರೆ. ಲೈನ್ ತೆಗೆದು ದನನ ಎಳ್ಕೊಂಡೋಗಿರೋದು. ಅರ್ಧ ಕಿಲೋಮೀಟ್ರ್ ಮುಂದೆ ತೊಗೊಂಡೋಗಿ ಆ ಬೈಪಾಸ್ ಹತ್ರ ಶನಿಮಾತ್ಮನ ದೇವಸ್ಥಾನ ಅಂತ ಅದೇ, ಆ ಶನಿಮಾತ್ಮನ ದೇವಸ್ಥಾನ ಹತ್ರ ಹೋಗಿ ಟೆಂಪಕ್ಕೆ ಹಾಕವ್ರೆ. ಅಲ್ಲಿಂದ ತೊಗೊಂಡೋಗಿ KG ಟೆಂಪಲ್ಗೆ ಹೋಗೋರೆ. ಇಲ್ಲಿಂದ ಒಂದು 45ರಿಂದ 50 ಕಿಲೋಮೀಟ್ರ್ ದೂರ ಹೋಗೋರೆ. ಇವರು ದನ ಇಲ್ಲ ಅಂದಾಗ ಇವರು ಬೈಕಲ್ಲಿ ನಮ್ಮ ಹುಡುಗರು ಒಂದು 4 ಜನ ಅಲ್ಲಿಗೆ ಹೋಗೋರೆ. ಅಲ್ಲಿ ದನಗಳು ಸಿಕ್ಕವೆ ಇವು. ಆ ದನಗಳು ಸಿಕ್ಕಿದಾಗ ಆ ದನ ತಗೊಂಡಿದ್ದವರು ಮುಸ್ಲಿಮ್ಸ್ನವರು ಬಾಸ ಅಂತ. ಅವನನ್ನು ಕೇಳಲಾಗಿ ಅವನು ನಾನು ಹುಲಿದುರ್ಗದವ್ರದ್ದು ತೊಗೊಂಡಿದ್ದೀನಿ ಅಂತಂದು ಅವನು ಫೋಟೋ ಮತ್ತು ಮೊಬೈಲ್ ನಂಬರ್ ಕೊಟ್ಟಾಗ ಆ ಫೋಟೋದಲ್ಲಿರೋ ನಮ್ಮೂರನೇ ಆಗಿದ್ದು. ಆಗ ನೋಡಿ ಅವನ್ನ ಟೆಂಪೋದಲ್ಲಿ ಅಲ್ಲಿಂದ ಇಲ್ಲಿಗೆ ಅವು ತಗೊಂಡಿದ್ದಂಥ ಮುಸ್ಲಿಮ್ಸ್ ಹುಡುಗನ ಮತ್ತೆ ಟೆಂಪೋದಲ್ಲಿ ಕರ್ಕೊಂಬಂದವ್ರೆ. ಮತ್ತು ಈಗ ಪೊಲೀಸ್ನವರು ಅವನ್ನ ಪುಟ್ಟರಾಜನನ್ನು ಅರೆಸ್ಟ್ ಮಾಡವ್ರೆ.
ಪುಟ್ಟರಾಜ ಅನ್ನೋನು ಯಾರು? ನಿಮ್ಮೂರವನೇನೆಯಾ?
ನಮ್ಮೂರನೇ ಪುಟ್ಟರಾಜು, ಅವನು ಶಿವಣ್ಣನ ಮಗ ಪುಟ್ಟರಾಜು ಅಂತ.
ಮಾರಾಟ ಮಾಡಾಲೆ ಮನೆಗೆ ಬಂದಿದ್ನಾ?
ಇವನು ಮಾರಾಟ ಮಾಡಿ ಮನೆಗೆ ಬಂದು ಮಲ್ಕೊಂಬಿಟ್ಟಿದ್ದ. ಅಲ್ಲಿಂದ ಅಲ್ಲೇ 50, ಈ ಕಡೆಯಿಂದ 50 ಕಿಲೋಮೀಟ್ರ್, ಆ ಕಡೆಯಿಂದ 50 ಕಿಲೋಮೀಟ್ರ್, 100 ಕಿಲೋಮೀಟ್ರ್ ಜರ್ನಿ ಮಾಡಿ ಬಂದು ಮನೆ ಕಂಬಿಟ್ಟವನು ಅವನು. ಅಲ್ಲೇ ಅವ್ನು 3:30ಗೆ ಬಂದವನು ಇಲ್ಲಿಗೆ.
ಗ್ರಾಮದವ್ರು ಕೇಳಲಿಲ್ವ ಯಾವ ವಿಚಾರಕ್ಕೋಸ್ಕರ ಈ ಥರ ಮಾಡಿದ್ದೆ ಅಂತ ಹೇಳಿ?
ಅವ್ನಿಗೆ ಇವನು ಅಂತಲೇ ಗೊತ್ತಿಲ್ವಲ್ಲ. ಫೋಟೋ ನೋಡೋವರೆಗೂ ನಾವು KG ಟೆಂಪಲಲ್ಲಿ ಹೋಗಿ ಫೋಟೋ ನೋಡೋವರೆಗೂ ಯಾರು ಅಂತಲೇ ಕಳ್ತನ ಮಾಡೋರು ಅಂತ ಗೊತ್ತಿರಲಿಲ್ಲ. ಯಾರೋ ಕದ್ಬಿಟ್ಟವ್ರೆ ಅಂತ ಗೊತ್ತಿತ್ತು ಅಷ್ಟೇ ನಮಗೆ. ಆಮೇಲೆ ಈಗ ಫೋಟೋ ನೋಡಿದ್ಮೇಲೆ ಇಂಥವ್ನು ಕಳ್ತನ ಮಾಡೋರೆ ಅಂತ ಅದನ್ನು ಇವ್ರಿಗೆ ಕ್ರೈಮ್ನವ್ರಿಗೆ ಹೇಳ್ದೆ, ಕ್ರೈಮ್ನವ್ರು ಕರ್ಕೊಂಬಂದವ್ರೆ.